ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಎಂ ಎ ಇತಿಹಾಸ ಎರಡನೇ ಸೆಮಿಸ್ಟರ್ನ ಪ್ರಧಾನ ಪತ್ರಿಕೆ ಆಧುನಿಕ ಪೂರ್ವ ಕರ್ನಾಟಕದ ಇತಿಹಾಸ ಘಟಕ ಎರಡು. ಈ ಘಟಕ ಎರಡರಲ್ಲಿ ನಾವು ಕರ್ನಾಟಕದಲ್ಲಿ ಮೌರ್ಯರ ಮತ್ತು ಸಾಂಸ್ಕೃತಿಕ ಕೊಡುಗೆಗಳು, ಅಂದರೆ ಕರ್ನಾಟಕದಲ್ಲಿ ಮೌರ್ಯರು ಮತ್ತು ಅವರು ನೀಡಿದ ಸಾಂಸ್ಕೃತಿಕ ಕೊಡುಗೆಗಳನ್ನು ವಿವರಣಾತ್ಮಕವಾಗಿ ನೋಡೋಣ. ಈ ಒಂದು ಘಟಕದಲ್ಲಿ ಒಟ್ಟು ಐದು ಮೌಲ್ಯಮ ಸ್ವಯಂ ಮೌಲ್ಯಮಾಪನ ಪ್ರಶ್ನೆಗಳಿವೆ, ಅದಕ್ಕೆ ಉತ್ತರಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಮೌರ್ಯರ ಆರಂಭದ ಚರಿತ್ರೆಯನ್ನು ವಿಶ್ಲೇಷಿಸಿ. ನಾವು ಓದ್ತಾ ಇರೋದು ಕರ್ನಾಟಕ ಪೂರ್ವ ಇತಿಹಾಸ ಆದ ಕಾರಣ ಇದನ್ನು ಕರ್ನಾಟಕಕ್ಕೆ ಸಂಬಂಧಿಸಿ ಬರೆದ್ರೆ ಅದು ಸಹಿ ಸರಿಯಾಗಿರುತ್ತೆ. ಅದರ ಪ್ರಕಾರ ಮೌರ್ಯ ಸಾಮ್ರಾಜ್ಯದ ಆರಂಭ. ಮೌರ್ಯ ಸಾಮ್ರಾಜ್ಯದ ಆರಂಭದ ಕಾಲವು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೊಂದರಿಂದ ಕ್ರಿಸ್ತಪೂರ್ವ ನೂರ ಎಂಬತ್ತೈದಕ್ಕೆ ಕೊಂಡೊಯ್ಯುತ್ತದೆ. ಇದನ್ನು ಸ್ಥಾಪಿಸಿದರು ನಮಗೆಲ್ಲರಿಗೂ ಗೊತ್ತು, ಚಂದ್ರಗುಪ್ತ ಮೌರ್ಯರು. ಕೌಟಿಲ್ಯರ ಒಂದು ಮಾರ್ಗದರ್ಶನದ ಅನುಗುಣವಾಗಿ ಇವರು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ ಮತ್ತು ಇವರ ಒಂದು ರಾಜ್ಯದ ರಾಜಧಾನಿ ಪಾಟಲಿಪುತ್ರ ಆಗಿರುತ್ತೆ. ಇದನ್ನು ಸ್ಥಾಪನೆ ಮಾಡಿದ ಚಂದ್ರಗುಪ್ತ ಮೌರ್ಯನ ಆರಂಭಿಕ ಜೀವನವನ್ನು ನೋಡ್ತಾ ಹೋದ್ರೆ, ಇವರು ಜನ್ಮಸ್ಥಾನ ಅಂದ್ರೆ ಇವರು ಎಲ್ಲಿ ಜನಿಸಿದರಂದ್ರೆ ಕೆಲವು ಕರ್ನಾಟಕದ ಪ್ರ ಐತಿಹಾಸಿಕದ ಪ್ರಕಾರ ದಕ್ಷಿಣ ಭಾರತದಲ್ಲಿ ಜನಿಸಿದರು ಅಂತ ಕೆಲವು ಉಲ್ಲೇಖಗಳಿವೆ. ಮತ್ತೆ ಮೈಸೂರಿನ ಸಂಬಂಧವನ್ನು ನೋಡೋದಾದ್ರೆ ಕೆಲವು ಶಾಸನಗಳು ಮೈಸೂರು ಪ್ರದೇಶದಲ್ಲಿ ಮೌರ್ಯರ ಪ್ರಭಾವವನ್ನು ಸೂಚಿಸುತ್ತೆ. ಅಂದ್ರೆ ಅವರ ಆಡಳಿತ ಪ್ರಭಾವವು ಕರ್ನಾಟಕದ ಮೈಸೂರಿನವರೆಗೆ ಹಬ್ಬಿತ್ತು ಎಂದು ಹೇಳಲಾಗುತ್ತದೆ. ಇವರು ಚಾಣಕ್ಯನ ಮಾರ್ಗದರ್ಶನದ ಅನುಗುಣವಾಗಿ ತಕ್ಷಶಿಲದಲ್ಲಿ ಶಿಕ್ಷಣ ಮತ್ತು ರಾಜಕೀಯ ತರಬೇತಿಯನ್ನು ಪಡೆಯುತ್ತಾರೆ. ಮತ್ತು ಪ್ರ ಮತ್ತು ಪ್ರಮುಖ ಮೌರ್ಯ ಶಾಸನಗಳು ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ದೊರಕಿದೆ ಅಂದ್ರೆ ಬ್ರಹ್ಮಗಿರಿ ಆಗಿರ್ಬೋದು. ಬ್ರಹ್ಮಗಿರಿ ಅಂದ್ರೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರುತ್ತೆ. ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರುವ ಬ್ರಹ್ಮಗಿರಿ ಶಾಸನವು ಅಶೋಕನ ಬಗ್ಗೆ ವಿವರಣೆಯನ್ನು ನೀಡುತ್ತದೆ. ಮತ್ತೆ ಸಿದ್ದಾಪುರದಲ್ಲಿ ದೊರಕಿರುವ ಚಿತ್ರದುರ್ಗ ಶಾಸನವು, ಸಿದ್ದಾಪುರದಲ್ಲಿರುವ ಶಾಸನವು ಮೌರ್ಯರ ಕಾಲದ ಶಾಸನವಾಗಿರುತ್ತದೆ. ಮತ್ತೆ ರಾಮೇಶ್ವರ ಶಾಸನ, ಇದು ಬಳ್ಳಾರಿ ಜಿಲ್ಲೆಯಲ್ಲಿ ಬರೋದು. ರಾಮೇಶ್ವರ ಅಂದ್ರೆ ರಾಮೇಶ್ವರಂ ಅಲ್ಲ, ರಾಮೇಶ್ವರ ಬಳ್ಳಾರಿ ಜಿಲ್ಲೆಯಲ್ಲಿ ಬರುತ್ತೆ. ಇದು ಅಶೋಕನ ಶಾಸನೆಯಾಗಿದೆ. ಮತ್ತೆ ನಮ್ಮೆಲ್ಲರಿಗೂ ಗೊತ್ತು ರಾಯಚೂರಿನ ಮಸ್ಕಿ ಶಾಸನ ಶಾಸನ. ಈ ಒಂದು ಶಾಸನದ ಪ್ರಾಮುಖ್ಯತೆಯೂ ಸಹ ನಮ್ಗೆ ಗೊತ್ತಿದೆ. ಯಾಕಂದ್ರೆ ಈ ಮಸ್ಕಿ ಶಾಸನದವರೆಗೆ ದೊರೆತಿರುವ ಎಲ್ಲಾ ಶಾಸನಗಳು ಅಶೋಕ ಎಂಬ ಒಂದು ಸಾರಿ ದೇವನಾಂಪ್ರಿಯ ಪ್ರಿಯದರ್ಶಿ ಅಥವಾ ಅಶೋಕ ಎಂಬ ಒಂದು ಎರಡೆರಡು ಹೆಸರನ್ನು ಕೊಟ್ಟಿದೆ. ನಾವು ನಮ್ಮ ಇತಿಹಾಸಕಾರರು ಏನು ಅನ್ಕೊಂಡಿದ್ವಿ, ಆ ಅಶೋಕನೇ ಬೇರೆ, ದೇವನಾಂಪ್ರಿಯ ಪ್ರಿಯದರ್ಶಿನಿಯೇ ಬೇರೆ ಅಂತ ಎಂಬ ಒಂದು ಊಹಾತ್ಮಕವಾಗಿ ಅನ್ಕೊಂಡಿದ್ವಿ. ಆದರೆ ಈ ಒಂದು ಶಾಸನವು ಅಶೋಕ ಮತ್ತು ದೇವನಾಂಪ್ರಿಯ ಪ್ರಿಯದರ್ಶಿ ಇಬ್ಬರು ಒಂದೇ ಎಂಬ ಮಾಹಿತಿಯನ್ನು ಕೊಡೋ ಶಾಸನ. ಆದ್ದರಿಂದಲೇ ಈ ಮಸ್ಕಿ ಶಾಸನವು ಅತ್ಯಂತ ಪ್ರಮುಖ ಶಾಸನವಾಗಿ ಗುರುತಿಸಲ್ಪಡುತ್ತದೆ. ಮತ್ತೆ ಅಶೋಕನ ಕಾಲದ ಕರ್ನಾಟಕವನ್ನು ನೋಡೋದಾದ್ರೆ ಧರ್ಮ ಪ್ರಚಾರ, ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಕರ್ನಾಟಕದಲ್ಲಿ ಮಹಾಧರ್ಮ ಅಂದ್ರೆ ಮಹಾಮಾತ್ರರನ್ನು ಸ್ಥಾಪಿಸಿದರು. ಅಂದ್ರೆ ಮಹಾಮಾತ್ರರು ಅಂದ್ರೆ ಇವರು ಧರ್ಮ ಪ್ರಚಾರವನ್ನು ಮಾಡೋರಾಗಿದ್ರು. ಇವರು ಕರ್ನಾಟಕದಲ್ಲಿ ನಿಲಿತವಾಗಿದ್ರು. ಮತ್ತೆ ಸ್ಥಳೀಯ ಆಡಳಿತ, ಕರ್ನಾಟಕದ ಪ್ರದೇಶಗಳನ್ನು ಮೌರ್ಯ ಸಾಮ್ರಾಜ್ಯರು ದಕ್ಷಿಣ ಪ್ರಾಂತ್ಯದ ಭಾಗವಾಗಿ ಆಡಳಿತ ಮಾಡಿದರು. ಯಾಕಂದ್ರೆ ಇವರ ಒಂದು ಕಾಲವನ್ನು ಕರ್ನಾಟಕದ ಸುವರ್ಣಗಿರಿ ಪ್ರದೇಶವನ್ನು ಮೌರ್ಯರು ನಿಯಂತ್ರಿಸುತ್ತಿದ್ದರು ಸಹ ನಾವು ನೋಡಬಹುದಾಗಿದೆ. ಮತ್ತೆ ಕರ್ನಾಟಕದಲ್ಲಿ ಮೌರ್ಯರ ಆಡಳಿತ ವ್ಯವಸ್ಥೆ ಯಾವ ತರ ಇತ್ತಂದ್ರೆ, ಇವರು ಏನ್ ಮಾಡಿದ್ರು, ಆಡಳಿತ ಒಂದು ಆಡಳಿತದ ಒಂದು ಸುಗಮತ್ವಕ್ಕಾಗಿ ಕುಮಾರಮಾತ್ಯ ಅಂದ್ರೆ ಕುಮಾರಮಾತ್ಯ ಅಂದ್ರೆ ಇವರು ಅಮಾತ್ಯರ ಕೆಳಗೆ ಬರೋರು, ಅಂದ್ರೆ ಸ್ಥಳೀಯ ಆಡಳಿತಗಾರರು ಅಂತ ಕರಿತೀವಿ. ಇವರು ಪ್ರಾದೇಶಿಕ ಪ್ರಾಂತ್ಯಗಳನ್ನು ನೋಡ್ಕೋತಿದ್ರು. ಮತ್ತೆ ಮಹಾಮಾತ್ರರು, ಮಹಾಮಾತ್ರರು ಉನ್ನತ ಅಧಿಕಾರಿಗಳು. ಕುಮಾರಮಾತ್ಯ ಅಂದ್ರೆ ಸ್ಥಳೀಯ ಆಡಳಿತ ಅಧಿಕಾರಿಗಳು, ಮಹಾಮಾತ್ರರಂದ್ರೆ ಉನ್ನತ ಅಧಿಕಾರಿಗಳಾಗಿದ್ರು. ಮತ್ತೆ ಆರ್ಥಿಕ ಮಹತ್ವ ನೋಡೋದಾದ್ರೆ ಆ ಇದು ಕೆಲವೊಂದು ಪುಸ್ತಕದಲ್ಲಿ ಬರೆದಿರುವ ಉಲ್ಲೇಖಗಳಷ್ಟೇ. ಚಿನ್ನದ ಗಣಿಗಳು, ಏನ್ ನಾವು ಕೋಲಾರದ ಚಿನ್ನ ಗಣಿ ಚಿನ್ನದ ಗಣಿ ಮತ್ತು ಸುವರ್ಣಗಿರಿ ಪ್ರದೇಶಗಳಲ್ಲಿ ಚಿನ್ನದ ಗಣಿಗಳನ್ನ ನೋಡ್ತೀವಿ, ಇದೆಲ್ಲ ಮೌರ್ಯರಿಗೆ ಆದಾಯ ತರ್ತಿತ್ತಂತ ಹೇಳ್ತಾ ಇದ್ದಾರೆ ಒಂದೊಂದು ಇತಿಹಾಸದ ದಾಖಲೆಗಳು. ಮತ್ತೆ ವ್ಯಾಪಾರ ಮಾರ್ಗಗಳು ಕರ್ನಾಟಕದ ಮೂಲಕ ಕರ್ನಾಟಕ ಮತ್ತು ಉತ್ತರ ಭಾರತದ ನಡುವಿನ ಒಂದು ಆ, ವ್ಯಾಪಾರದ ಆ, ವ್ಯಾಪಾರಕ್ಕೆ ದಾರಿ ಮಾಡಿಕೊಡುತ್ತೆ ಇದು. ಇವರ ಮುಖ್ಯ ವ್ಯಾಪಾರ ಅಂದ್ರೆ ಕೃಷಿಯಿಂದ ಆದಾಯ ಬರ್ತಿತ್ತು ಇವರಿಗೆ, ಆರ್ಥಿಕವಾಗಿ ಕೃಷಿಯಿಂದ ಆದಾಯ ಬರ್ತಿತ್ತು. ವಿಜಯನಗರ ಮತ್ತು ಮೈಸೂರಿನ ಪ್ರದೇಶಗಳಲ್ಲಿ ಅತ್ಯಂತ ಕೃಷಿ ಆದಾಯ ಇವರಿಗೆ ಬರುತ್ತಿತ್ತು ಅಂತ ಕೆಲವು ಉಲ್ಲೇಖಗಳಿದೆ. ಮತ್ತೆ ಧಾರ್ಮಿಕ ಪ್ರಭಾವ, ಆ ಧಾರ್ಮಿಕ ಪ್ರಭಾವವನ್ನು ನೋಡೋದಾದ್ರೆ ನಾವು ಎರಡು ಧಾರ್ಮಿಕ ಪ್ರಭಾವಗಳನ್ನು ಮೌರ್ಯ ಸಾಮ್ರಾಜ್ಯದಲ್ಲಿ ನೋಡ್ಬೋದು. ಯಾಕಂದ್ರೆ ಅಶೋಕನ ತಾತನಾದ ಚಂದ್ರಗುಪ್ತ ಮೌರ್ಯನು ಜೈನ ಧರ್ಮಾವಲಂಬಿಯಾಗಿದ್ದನು, ಆದ್ರೆ ಅಶೋಕನು ಬೌದ್ಧ ಧರ್ಮಾವಲಂಬಿಯಾಗಿದ್ದನು ಅಲ್ವಾ. ಸೊ ಜೈನ ಧರ್ಮ ಅಂದ್ರೆ ಚಂದ್ರಗುಪ್ತ ಮೌರ್ಯನ ಮೂಲಕ ಜೈನ ಧರ್ಮ ಉತ್ತರದಿಂದ ದಕ್ಷಿಣಕ್ಕೆ ಬಂದಿತ್ತು ಅಂತ ನಾನು ಹೇಳ್ಬೋದು. ಆದ್ರೆ ಬೌದ್ಧ ಧರ್ಮ ಅಶೋಕನ ಮೂಲಕ ಬೌದ್ಧ ಧರ್ಮ ಅನೇಕ ಸ್ಥಳಗಳಲ್ಲಿ ಪ್ರಚಾರಗೊಂಡಿತ್ತು. ಸ್ಥಳೀಯ ಧರ್ಮಗಳಾದ ಹಿಂದೂ ಧರ್ಮ ಆಗಿರ್ಬೋದು, ಹಿಂದೂ ಧರ್ಮ ಮತ್ತೆ ಹಿಂದೂ ಧರ್ಮದಿನ ಪಂಥಗಳಾಗಿರ್ಬೋದು, ಈ ಧರ್ಮಗಳೊಂದಿಗೆ ಸಹವರ್ತನೆಯನ್ನು ಹೊಂದುತ್ತವೆ. ಅಂದ್ರೆ ಧರ್ಮ ಸಹಿಷ್ಣುತೆ, ಅಶೋಕನು ಧರ್ಮನ ರೀತಿಯ ಪ್ರಭಾವವನ್ನು ಹೊಂದಿದ್ದನು. ಅಂದ್ರೆ ಇವನು ಧಾರ್ಮಿಕ ಸಹಿಷ್ಣುತಾ ಅರಸನಾಗಿದ್ದ ಕಾರಣ ಎಲ್ಲಾ ಧರ್ಮಗಳಿಗೂ ಮುಖ್ಯವಾದ ಸ್ಥಾನವನ್ನು ಇವನ ಒಂದು ಆಸ್ಥಾನದಲ್ಲಿ ಕೊಟ್ಟಿದ್ದನು. ಮತ್ತೆ ಸಾಂಸ್ಕೃತಿಕ ಪ್ರಭಾವ ನೋಡೋದಾದ್ರೆ ಕಲಾಶೈಲಿ, ಮೌರ್ಯದ ಕಾಲದ ಮೌರ್ಯರ ಕಾಲದ ಕಲಾ ಶಿಲ್ಪಕಲೆ ಆಗಿರ್ಬೋದು, ವಾಸ್ತುಶಿಲ್ಪ ಆಗಿರ್ಬೋದು, ಇದೆಲ್ಲವೂ ಸಹ ಕರ್ನಾಟಕದ ಮೇಲೆ ಅಪ್ರತಿಮ ಪ್ರಭಾವ ಬೀರಿದೆ. ಮತ್ತೆ ಭಾಷಾ ಬೆಳವಣಿಗೆ, ಆ ಭಾಷಾ ಬೆಳವಣಿಗೆಯನ್ನು ನೋಡಿದ್ರೆ ಪ್ರಾಕೃತ ಭಾಷೆಗಳಲ್ಲಿ ಮತ್ತೆ ಬ್ರಾಹ್ಮಿ ಭಾಷೆಯ ಲಿಪಿಯಲ್ಲಿ, ಬ್ರಾಹ್ಮಿ ಬಾ ಬ್ರಾಹ್ಮಿ ಲಿಪಿಯಲ್ಲಿ ಇವರು ಶಾಸನಗಳನ್ನು ಹೊರಡಿಸ್ತಿದ್ರು. ಮತ್ತೆ ಸಾಹಿತ್ಯಗಳ ಪ್ರಭಾವ, ನಾನು ಮೊದಲೇ ಹೇಳಿದಾಗೆ ಇವರು ಪಾಲಿ ಮತ್ತು ಬ್ರಾಹ್ಮಿ ಲಿಪಿ ಈ ಎರಡ ಇದರ ಒಂದು ಆಧಾರದ ಮೇಲೆ ಇವರ ಸಾಹಿತ್ಯಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು ಹೊರಡಿಸ್ತಿದ್ರು. ಮತ್ತೆ ಮೌರ್ಯರ ಕಾಲದ ನಾಣ್ಯಗಳೂ ಸಹ ನಮಗೆ ಅವರ ಇತಿಹಾಸವನ್ನು ತಿಳಿಸುತ್ತದೆ. ಅದು ಕರ್ನಾಟಕದಲ್ಲಿ ಅದೆಷ್ಟೋ ನಾಣ್ಯಗಳು ಸಿಕ್ಕಿದ್ದಾವೆ. ಮತ್ತೆ ಪ್ರಮುಖ ಪುರಾತತ್ವ ಸ್ಥಳಗಳು ನಾವು ನಮ್ಮ ಕರ್ನಾಟಕದಲ್ಲಿ ನೋಡೋದಾದ್ರೆ ನಮ್ಮ ಕರ್ನಾಟಕದ ಮೌರ್ಯ ಸಾಮ್ರಾಜ್ಯದ ಪ್ರಮುಖ ಪುರಾತತ್ವ ಸ್ಥಳಗಳಂದ್ರೆ ಶ್ರವಣಬೆಳಗೊಳ. ಯಾಕಂದ್ರೆ ಚಂದ್ರಗುಪ್ತ ಮೌರ್ಯನು ತಮ್ಮ ಅಂತಿಮ ಕಾಲದಲ್ಲಿ ಚಂದ್ರಗಿರಿಯಲ್ಲಿ ಬಂದು, ಶ್ರವಣಬೆಳಗೊಳದ ಚಂದ್ರಗಿರಿಯಲ್ಲಿ ಬಂದು ತಮ್ಮ ಮರಣವನ್ನು ಹೊಂದುತ್ತಾರೆ. ಮತ್ತೆ ಮೌರ್ಯರ ಕಾಲದ ಪುರಾತತ್ವ ಅವಶ್ಯಗಳು ಅದೆಷ್ಟೋ ಅವಶ್ಯಗಳು ನಮ್ಮ ಕರ್ನಾಟಕದಲ್ಲಿ ದೊರಕಿದೆ. ಬ್ರಹ್ಮಗಿರಿಯಲ್ಲಿ ಅಶೋಕನ ಶಾಸನಗಳು ದೊರೆತಿವೆ. ಮತ್ತೆ ಚಂದ್ರಗಿರಿ ಅಂದ್ರೆ ಯಾವ ಒಂದು ಬೆಟ್ಟದಲ್ಲಿ ಆ ಚಂದ್ರಗುಪ್ತ ಮೌರ್ಯನು ಮರಣ ಹೊಂದುತ್ತಾನಲ್ವ, ಅದನ್ನು ಚಂದ್ರ ಚಂದ್ರಗಿರಿ ಅಂತ ಕರಿತೀವಿ. ಈಗಲೂ ಅದು ಆ ಒಂದು ಸ್ಥಳ ನಾವು ನೋಡಬಹುದಾಗಿದೆ. ಮತ್ತೆ ಇದೆಲ್ಲವನ್ನು ನೋಡಿದ್ಮೇಲೆ ಐತಿಹಾಸಿಕ ಮಹತ್ವ, ಮೌರ್ಯರ ಸಾಮ್ರಾಜ್ಯದ ಐತಿಹಾಸಿಕ ಮಹತ್ವ ಅಂದ್ರೆ ಪ್ರಾಚೀನ ಇತಿಹಾಸ. ಕರ್ನಾಟಕದ ಪ್ರಾಚೀನ ಇತಿಹಾಸದ ಮಹತ್ವಪೂರ್ಣ ಅಧ್ಯಯನ ನಮಗೆ ದೊರಕುತ್ತದೆ. ಅಂದ್ರೆ ಇವರು ಭಾರತೀಯ ಉಪಖಂಡದಲ್ಲಿ ಏಕೀಕರಣದ ಪಾತ್ರವು ಕರ್ನಾಟಕದಿಂದ ವ್ಯಕ್ತಪಡಿಸ್ತಿದ್ರು. ಸಾಂಸ್ಕೃತಿಕ ಸೇತುವೆ, ಉತ್ತರ ಭಾರತ ಮತ್ತು ಉತ್ತರ ಮತ್ತು ದಕ್ಷಿಣ ಭಾರತದ ನಡುವಿನ ಒಂದು ಸಾಂಸ್ಕೃತಿಕ ಸೇತುವೆಯಾಗಿ ಕರ್ನಾಟಕ ಮೌರ್ಯರ ಸಾಮ್ರಾಜ್ಯದಲ್ಲಿ ಇತ್ತು ಎಂದು ನಾವು ಹೇಳಬಹುದು. ಮತ್ತೆ ಆಡಳಿತದ ಮಾದರಿ, ಕರ್ನಾಟಕದಲ್ಲಿ ಬಂದ ಅದೆಂತೋ ಅದೆಷ್ಟೋ ಮೌರ್ಯ ಸಾಮ್ರಾಜ್ಯದ ಆದ್ಮೇಲೆ ಬಂದ ಅದೆಷ್ಟೋ ರಾಜರಿಗೆ ಇವರ ಒಂದು ಆಡಳಿತ ಮಾದರಿಯು ಆಡಳಿತ ಮಾದರಿಯಾಗಿ ಉಳಿಯುತ್ತೆ ಅಂತ ಹೇಳ್ಬೋದು. ಮತ್ತೆ ಚಂದ್ರಗುಪ್ತನ ಸಾಧನೆಗಳು, ಎರಡನೇ ಪ್ರಶ್ನೆ ಚಂದ್ರಗುಪ್ತನ ಸಾಧನೆಗಳು. ಚಂದ್ರಗುಪ್ತನ ಬಗ್ಗೆ ನಾವು ಅಷ್ಟೊಂದು ವಿವರವಾಗಿ ನೋಡೋ ಅವಶ್ಯಕತೆ ಇಲ್ಲ. ಇದ್ರೂ ಒಂದು ಐದು ಮಾರ್ಕ್ಸ್ಗೆ ಚಂದ್ರಗುಪ್ತನ ಬಗ್ಗೆ ಕೇಳಿದ್ರೆ ಇದನ್ನ ನೀವು ಬರಿಬಹುದು. ಇವನು ಮೌರ್ಯ, ನಮ್ಮೆಲ್ರಿಗೂ ಗೊತ್ತು, ಇವನು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನಾಗಿರ್ತಾನೆ. ಅದು ಹೇಗೆ ಮಗಧ ರಾಜ್ಯದ ಮೇಲೆ ದಾಳಿ ಮಗಧ ರಾಜ್ಯ ಆಗಿರ್ಬೋದು, ನಂದವಂಶ ನಂದರ ಮೇಲೆ ದಾಳಿ ಮಾಡಿ ಚಾಣಕ್ಯರ ಒಂದು ಆ ದಾರಿಯ ಮುಖಾಂತರ ಇವನು ಹೇಗೆ ನಂದರನ್ನು ಸದೆಬಡಿತಾನೆ ಮತ್ತೆ ಅವನು ಹೇಗೆ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ ಎಂಬುದರ ಬಗ್ಗೆ ನಮಗೆ ಗೊತ್ತಿದೆ. ಮತ್ತೆ ಮಹಾನ್ ಸಾಮ್ರಾಜ್ಯದ ಸ್ಥಾಪನೆ ಏನು, ಆ ಕರ್ನಾಟಕ ಕರ್ನಾಟಕ ಅಂತೀನಿ, ಭಾರತ ಹೇಗೆ ತುಂಡು ತುಂಡಾಗಿ ವಿಭಜನೆ ಆಗಿತ್ತು, ಎಲ್ಲಾ ಎಲ್ಲ ಒಂದು ಅಳಿದುಳಿದ ರಾಜ್ಯಗಳನ್ನು ಒಟ್ಟು ಸೇರಿಸಿ ಅಖಂಡ ಸಾಮ್ರಾಜ್ಯವನ್ನು ಕಟ್ತಾನೆ. ಇವನ ಒಂದು ಸಾಮ್ರಾಜ್ಯವು ಪಶ್ಚಿಮದಿಂದ ಅಫ್ಘಾನಿಸ್ತಾನದಿಂದ ಬಂಗಾಳದವರೆಗೆ, ಕಾಶ್ಮೀರದಿಂದ ದಕ್ಷಿಣ ಭಾರತದವರೆಗೆ ಹಬ್ಬಿತು ಎಂದು ಹೇಳಲಾಗುತ್ತದೆ. ಮತ್ತೆ ಇವನು ಕೇಂದ್ರೀಕೃತ ಆಡಳಿತವನ್ನು ಸ್ಥಾಪನೆ ಮಾಡ್ತಾನೆ. ಅಂದ್ರೆ ನಂದಾಂಶದ ಪತನದ ನಂತರ ಮಗಧದ ಮೇಲೆ ವಿಜಯವನ್ನು ಸಾಧಿಸ್ತಾನೆ, ನಂದವಂಶವನ್ನು ಅಂತ್ಯವನ್ನು ಮಾಡ್ತಾನೆ. ಮತ್ತು ಇವನ ಒಂದು ರಾಜ್ಯವನ್ನು ಪಾಟಲಿಪುತ್ರ ಏನಿದೆಯಲ್ಲ, ಇವನ ಪಾಟಲಿಪುತ್ರವನ್ನು ಪ್ರಾಪ್ತಿ ಮಾಡಿಕೊಂಡು ತನ್ನ ಒಂದು ಕಾರ್ಯಾಚರಣೆಯನ್ನು ಮುಂದುವರಿಸ್ತಾನೆ. ಮತ್ತೆ ಸೆಲ್ಯೂಕೆಸ್ನೊಂದಿಗೆ ಯುದ್ಧ ಮತ್ತು ಒಪ್ಪಂದ ಅಂದ್ರೆ ಸೆಲ್ಯೂಕೆಸ್ ಎಲ್ರಿಗೂ ಗೊತ್ತು, ಇವನು ಗ್ರೀಸ್ ಆ ಮಹಾಸಮ್ರಾಟನಾದ ಅಲೆಕ್ಸಾಂಡರ್ನ ಉತ್ತರಾಧಿಕಾರಿ. ಇವನ ಜೊತೆಯನ್ನು ಹೋರಾಡಿ ಅವನನ್ನು ಸದೆಬಡಿದು ಅವನಲ್ಲಿ ಮೈತ್ರಿ ಒಪ್ಪಂದವನ್ನು ಮಾಡ್ಕೊತಾನೆ. ಮತ್ತೆ ಇವನು ಗ್ರೀಕ್ ಪ್ರತಿರೋಧ, ಗ್ರೀಕರು ಭಾರತಕ್ಕೆ ಬರಬಾರದು, ಬಂದರೆ ಬಂದರೂ ಸಹ ಯುದ್ಧ ಮಾಡಬಾರದೆಂಬ ಒಂದು ಗುಣದಿಂದ ಹೊಂದಿರುವ ಕಾರಣ ಅನೇಕ ಯುದ್ಧಗಳನ್ನು ತಡೆಗಟ್ಟುತ್ತಾನೆ ಮತ್ತೆ ಪ್ರಾದೇಶಿಕತೆಯ ಲಾಭವನ್ನು ಪಡ್ಕೋತಾನೆ. ಮತ್ತೆ ರಾಜಕೀಯ ಅನೇಕ ರಾಜಕೀಯ ನಾನು ಹೇಳಿದಂಗೆ ಸೆಲ್ಯೂಕಸ್ನೊಂದಿಗೂ ರಾಜಕೀಯ ಮೈತ್ರಿಯನ್ನು ಮಾಡ್ಕೋತಾನೆ. ಇದರಿಂದ ಅದೆಷ್ಟೋ ಗ್ರೀಸ್ ಗ್ರೀಸ್ ಮಹಾರಾಣಿಯರನ್ನು ಸಹ ಮದುವೆಯಾಗುತ್ತಾನೆ. ಮತ್ತೆ ಆಡಳಿತ ಸುಧಾರಣೆ ಬಂದ್ರೆ ಕೌಟಿಲ್ಯರು ದಾರಿ ಮಾಡಿಕೊಟ್ಟ ಅರ್ಥಶಾಸ್ತ್ರವನ್ನು ಅನುಷ್ಠಾನ ಮಾಡುತ್ತಾನೆ. ಅಂದ್ರೆ ಹೇಗೆ ರಾಜರು ಇರಬೇಕು ಎಂಬ ಒಂದು ಆ ಅನುಷ್ಠಾನವನ್ನು ತನ್ನ ಒಂದು ಆಸ್ಥಾನದಲ್ಲಿ ಜಾರಿಗೊಳಿಸುತ್ತಾನೆ. ಮತ್ತೆ ಶಕ್ತಿಶಾಲಿ ಸೈನ್ಯ, ನಮ್ಗೆ ಚಂದ್ರಗುಪ್ತ ಮೌರ್ಯನ ಒಂದು ಸೈನಿಕ ಶಕ್ತಿಯನ್ನು ಅರ್ಥಶಾಸ್ತ್ರದಲ್ಲಿ ವ್ಯಕ್ತಪಡಿಸಿದ್ದಾರೆ. ಆರು ಲಕ್ಷ ಕಾಳ್ದಳ, ಮೂವತ್ತು ಸಾವಿರ ಕುದುರೆ ದಳ ಮತ್ತೆ ಒಂಬತ್ತು ಸಾವಿರ ಆನೆ ದಳಗಳಿದ್ವು ಅಂತ ಹೇಳಲಾಗಿದೆ. ಎಷ್ಟೊಂದು ಮಹತ್ವಪೂರ್ಣವಾದ ವಿಷಯವಿದೆಲ್ಲ. ಮತ್ತೆ ಗೂಢಾಚಾರ ವ್ಯವಸ್ಥೆ, ಗೂಢಾಚಾರ ವ್ಯವಸ್ಥೆಯ ಮೂಲಕ ರಾಜ್ಯದಲ್ಲಾಗಿರ್ಬೋದು ಅಥವಾ ರಾಷ್ಟ್ರದಲ್ಲಾಗಿರ್ಬೋದು ಒಳಸಂಚುಗಳನ್ನು ಅರಿತುಕೊಳ್ತಿದ್ದ ಇವನು. ಮತ್ತು ಆರ್ಥಿಕ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿ, ಆರ್ಥಿಕವಾಗಿ ಎಲ್ಲಾ ರಾಷ್ಟ್ರ ಅವನ ಒಂದು ರಾಷ್ಟ್ರವನ್ನು ಏಕೀಕರಣ ಮಾಡಿ ವ್ಯಾಪಾರದ ಮಾರ್ಗಗಳನ್ನು ಮಾಡ್ತಾನೆ. ಮತ್ತೆ ಕೊನೆಯದಾಗಿ ಜೈನ ಧರ್ಮವನ್ನು ಅಂಗೀಕಾರ ಮಾಡ್ತಾನೆ ಯಾರು? ಚಂದ್ರಗುಪ್ತ ಮೌರ್ಯ. ಇದರ ನಂತರ ನಂತರ ಅಶೋಕ ಚಕ್ರವರ್ತಿ ಆಡಳಿತವನ್ನು ಚರ್ಚಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಅಶೋಕ ನಾವು ಇತಿಹಾಸದಲ್ಲೇ ಮೂರೇ ಮೂರು ಜನರನ್ನು ಪ್ರಸಿದ್ಧರು ಅಂತ ಕರಿತೀವಿ, ಅಂದ್ರೆ ಗ್ರೇಟ್ ಅಂತ ಕರಿತೀವಿ, ಅಪ್ರತಿಮರು, ಸಾಮ್ರಾಟರು ಅಂತ ಕರಿತೀವಿ. ಅದರಲ್ಲಿ ಅಶೋಕ ಒಬ್ನು, ಅಲೆಕ್ಸಾಂಡರ್ ಒಬ್ನು, ಮತ್ತೆ ಅಕ್ಬರ್ ಒಬ್ನು. ಬಟ್ ಇನ್ನಿಬ್ಬರಿಗೂ ಈ ಒಂದು ಹೆಸರು ಎಷ್ಟು ಸೂಟ್ ಆಗುತ್ತೆ ನನಗೆ ಗೊತ್ತಿಲ್ಲ. ಬಟ್ ಅಶೋಕನಿಗೆ ಅಶೋಕ್ ಸಾಮ್ರಾಟ್ ಅಂತ ಒಂದು the great ಅನ್ನೋ ಪದ ನಿಜವಾಗ್ಲೂ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಸಾಮ್ರಾಜ್ಯ ವಿಸ್ತಾರ, ಮೌರ್ಯ ಸಾಮ್ರಾಜ್ಯವನ್ನು ಅಫ್ಘಾನಿಸ್ತಾನದಿಂದ ಬಂಗಾಳದವರೆಗೆ ವಿಸ್ತರಿಸುತ್ತಾನೆ ಮತ್ತೆ ಕಾಶ್ಮೀರದಿಂದ ಮೈಸೂರಿನವರೆಗೆ ತನ್ನ ಒಂದು ಸಾಮ್ರಾಜ್ಯವನ್ನು ದಕ್ಷಿಣದ ಕಡೆಗೆ ವಿಸ್ತಾರ ಮಾಡ್ಕೊಂಡು ಹೋಗ್ತಾನೆ. ಇವನು ಮಾಡಿದ ಮೊದಲ ಮತ್ತು ಕೊನೆಯ ಯುದ್ಧ ಯಾವುದಂದ್ರೆ ಕಳಿಂಗ ಯುದ್ಧ. ಯಾಕಂದ್ರೆ ಭಾರತೀಯ ಉಪ ಭಾರತ ಉಪಖಂಡ ಕಂಡ ಈ ಅತ್ಯಂತ ಪ್ರಸಿದ್ಧ ಯುದ್ಧ ಇದು. ಯಾಕಂದ್ರೆ ಈ ಯುದ್ಧವು ಅಶೋಕನ ಜೀವನವನ್ನೇ ಬದಲಾಯಿಸುತ್ತದೆ ಅಲ್ವಾ. ಅವನು ಈ ಈ ಒಂದು ಯುದ್ಧದಲ್ಲಿ ನಡೆದ ಸಾವು ನೋವುಗಳಾಗಿರ್ಬೋದು, ದುಃಖ ಸಂಗತಿಗಳು, ಇದೆಲ್ಲವನ್ನು ನೋಡಿ ಯುದ್ಧ ಇನ್ ಮುಂದೆ ನಾವು ಮಾಡಕ್ಕೆ ಹೋಗ್ಬಾರ್ದು ಎಂಬ ಒಂದು ತೀರ್ಮಾನವನ್ನು ಪಡೆದುಕೊಂಡು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಮತ್ತೆ ಇವನ ಆಡಳಿತ ವ್ಯವಸ್ಥೆಯು ಸಹ ಅವನ ತಾತನಂತೆ ಮತ್ತೆ ಅವನ ತಂದೆ ಬಿಂದುಸಾರನಂತೆ ಕೇಂದ್ರೀಕೃತ ಆಡಳಿತ ವ್ಯವಸ್ಥೆಯನ್ನೇ ಇವನು ಮುಂದುವರಿಸ್ಕೊಂಡು ಹೋಗ್ತಾನೆ. ಮತ್ತು ಧರ್ಮ ಮಹಾಮಾತ್ರರನ್ನು, ವಿಶೇಷ ಅಧಿಕಾರಿಗಳನ್ನು ನೇಮಿಸ್ತಾನೆ. ಯಾಕಂದ್ರೆ ಇವರು ಬೌದ್ಧ ಧರ್ಮದ ಒಂದು ಅವಲಂಬಿಯಾಗಿ ಪರಾವಲಂಬಿಯಾಗಿದ್ದ ಕಾರಣ ಬೌದ್ಧ ಧರ್ಮವನ್ನು ಅಳವಡಿಸ್ಕೊತಾನೆ ತನ್ನ ಆಸ್ಥಾನದ ತನ್ನ ಸಾಮ್ ಸಾಮ್ರಾಜ್ಯದಲ್ಲಿ. ಕಳಿಂಗ ಯುದ್ಧದ ನಂತರ ಬೌದ್ಧ ಧರ್ಮಕ್ಕೆ ಮತಾಂತರವೂ ಹಾಕ್ತಾನೆ. ಅಹಿಂಸೆ, ಧರ್ಮ, ಕರುಣೆ ತತ್ವಗಳನ್ನು ಆಡಳಿತದಲ್ಲಿ ಅನುಸರಿಸುತ್ತಾನೆ. ವಿದೇಶಗಳಿಗೆ, ಎಸ್ಪೆಷಲಿ ವಿದೇಶಗಳಿಗೆ ನಾವು ಬೌದ್ಧ ಧರ್ಮ ವಿದೇಶಕ್ಕೆ ಹರಡಿದಕ್ಕೆ ಮುಖ್ಯ ಕಾರಣ ನಾವು ಅಶೋಕನಿಗೆ ಕೊಡಬೇಕು. ಯಾಕಂದ್ರೆ ವಿದೇಶಗಳಿಗೆ ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ದೂತರನ್ನು ಕಳಿಸ್ಕೊಡ್ತಾನೆ.
ಮತ್ತೆ ಶಾಸನಗಳು, ಶಿಲಾಶಾಸನ ಆಗಿರ್ಬೋದು, ಸ್ತಂಭ ಶಾಸನ ಆಗಿರ್ಬೋದು, ಇದರಗಳ ಮೇಲೆ ಜನರಿಗೆ ಸಂದೇಶವನ್ನು ಬ್ರಾಹ್ಮಿ ಲಿಪಿಯಲ್ಲಿ, ಎಸ್ಪೆಷಲಿ ಬ್ರಾಹ್ಮಿ ಲಿಪಿಯನ್ನು ಬಳಕೆ ಬಳಸಿಕೊಂಡು ಸಂದೇಶಗಳನ್ನು ಹೊರಡಿಸ್ತಾನೆ. ಧರ್ಮ ನೀತಿ ಮತ್ತು ಆಡಳಿತ ತತ್ವಗಳ ಪ್ರಸಾರವನ್ನು ಈ ಶಾಸನಗಳ ಮೂಲಕ ಸಾಮಾನ್ಯ ಜನರಿಗೆ ಮುಟ್ಟಿಸುತ್ತಾನೆ. ಕಲ್ಯಾಣಕಾರಿ ಕಾರ್ಯಗಳು ಆ ಒಂದು ಕಾಲದಲ್ಲಿ ಆಸ್ಪತ್ರೆಗಳಾಗಿರ್ಬೋದು, ಚಿಕಿತ್ಸಾಲಯಗಳಾಗಿರ್ಬೋದು, ರಸ್ತೆಗಳು, ಸೇತುವೆಗಳು, ಅದೆಷ್ಟೋ ವಿಶ್ರಾಂತಿ ಸ್ಥಳಗಳನ್ನು ನಿರ್ಮಾಣ ಮಾಡ್ತಾನೆ. ಮತ್ತೆ ಔಷಧಿ ಸಸ್ ಸಸ್ಯಗಳ ತೋಟವನ್ನು ಸ್ಥಾಪಿಸುತ್ತಾನೆ. ಮತ್ತೆ ಇವನ ಧರ್ಮ ನೀತಿ, ಇವನ ಧರ್ಮ ನೀತಿ ಇಷ್ಟೇ, ಸತ್ಯ, ಅಹಿಂಸೆ ಮತ್ತು ಧರ್ಮ ಸಹಿಷ್ಣುತೆಯನ್ನು ಅಳವಡಿಸಿಕೊಂಡು ಎಲ್ಲಾ ಧರ್ಮಗಳನ್ನು ಗೌರವಿಸ್ತಾನೆ ಎಂದು ಹೇಳ್ಬೋದು. ಮತ್ತು ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರಾದ್ಯಂತ ಪ್ರಾಣಿ ಹತ್ಯೆ ನಿಷೇಧವನ್ನು ಸ್ಥಾಪನೆ ಮಾಡ್ತಾನೆ. ಮತ್ತೆ ಇವನ ನ್ಯಾಯ ವ್ಯವಸ್ಥೆ ನೋಡಿದ್ರೆ ಸಾಮಾನ್ಯ ನ್ಯಾಯದ ತತ್ವಗಳನ್ನು ಅನುಸರಣೆ ಮಾಡ್ತಾನೆ. ಅಂದ್ರೆ ಜನರಿಗೆ ಯಾವ ಒಂದು ನ್ಯಾಯ ಸುಲಭವಾಗಿ, ಎಲ್ಲಾ ಜನರಿಗೂ ಸುಲಭವಾಗಿ ನ್ಯಾಯ ಪಡೆಯಬೇಕು, ಯಾರು ಯಾವುದೇ ಒಬ್ಬ ವ್ಯಕ್ತಿಯು ನ್ಯಾಯ ನ್ಯಾಯದಿಂದ ವಂಚಿತನಾಗಬಾರದು ಎಂಬ ಕಾರಣದಿಂದ ಎಲ್ಲರಿಗೂ ಸುಲಭವಾದ ನ್ಯಾಯವನ್ನು ಪಡೆಯುವ ವ್ಯವಸ್ಥೆಯನ್ನು ಮಾಡಿಕೊಡುತ್ತಾನೆ ಮತ್ತು ಕಠಿಣ ಶಿಕ್ಷೆಗಳನ್ನು ಕಡಿಮೆ ಮಾಡುತ್ತಾನೆ ಇವನ ಕಾಲದಲ್ಲಿ. ಮತ್ತು ಅಶೋಕನು ಬೌದ್ಧ ಧರ್ಮಕ್ಕೆ ನೀಡಿದ ಕೊಡುಗೆಗಳನ್ನು ವಿವರಿಸಿ. ಮೊದಲು ನಾವು ವೈಯಕ್ತಿಕವಾಗಿ ನೋಡಿದ್ರೆ ಇವನು ಮತಾಂತರ ಆಗ್ತಾನೆ. ಯಾವ ಯಾವ ಒಂದು ರಿಲಿಜನ್ಗೆ, ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾನೆ. ಮತ್ತೆ ಬೌದ್ಧ ಧರ್ಮಕ್ಕೆ ಮತಾಂತರ ಆಗೋಕ್ಕೆ ಮುಖ್ಯ ಕಾರಣ ಕಳಿಂಗ ಯುದ್ಧ. ಈ ಕಳಿಂಗ ಯುದ್ಧದ ನಂತರವೇ ಇವನು ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ತಾನೆ. ಇದಾದ್ಮೇಲೆ ಅಹಿಂಸೆ ಮತ್ತು ಕರುಣೆಯ ತತ್ವಗಳನ್ನು ಇವನು ಅಳವಡಿಸಿಕೊಳ್ಳೋದಲ್ಲದೆ ಇಡೀ ರಾಷ್ಟ್ರಕ್ಕೆ ಈ ಒಂದು ತತ್ವಗಳನ್ನು ಅಳವಡಿಸ್ಕೋತಾನೆ. ಮತ್ತೆ ಸಾಮ್ರಾಜ್ಯ ಆಡಳಿತದಲ್ಲಿ ಬೌದ್ಧ ಸಿದ್ಧಾಂತಗಳನ್ನು ಒಟ್ಟುಗೂಡಿಸ್ತಾನೆ, ಅಂದ್ರೆ ಸಮ್ಮೇಳನ ಮಾಡ್ತಾನೆ. ಅವನು ಆ ರಾಜ್ಯದ ಆಡಳಿತ ವ್ಯವಸ್ಥೆಯಲ್ಲಿ ಬೌದ್ಧ ಸಿದ್ಧಾಂತಗಳನ್ನು ಅಳವಡಿಸ್ಕೋತಾನೆ. ಮತ್ತೆ ಧರ್ಮ ಪ್ರಚಾರ, ಇಂಥ ಒಂದು ಧರ್ಮ ಪ್ರಚಾರ, ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಎಲ್ಲೆಡೆ ತನ್ನ ದೂತರನ್ನಾಗಿರ್ಬೋದು ಕಳಿಸ್ತಾನೆ. ಆದ್ರೆ ತನ್ನ ಸ್ವಂತ ಮಕ್ಕಳಾದ ಮಹೇಂದ್ರ ಮತ್ತು ಸಂಘಮಿತ್ರೆಯನ್ನು ಶ್ರೀಲಂಕಾಕ್ಕೆ ಕಳಿಸಿ ಧರ್ಮ ಪ್ರಚಾರವನ್ನು ಮಾಡ್ತಾನೆ. ಅಮಾತ್ಯ ಮತ್ತು ಅಧಿಕಾರಿಗಳ ಮೂಲಕವೂ ಸಹ ಧರ್ಮ ಪ್ರಚಾರವನ್ನು ಮಾಡ್ತಾನೆ. ಅಂದ್ರೆ ಇದು ಏನನ್ನು ತೋರಿಸುತ್ತೆ ಅಂದ್ರೆ ಅವನು ಬೌದ್ಧ ಧರ್ಮದ ಮೇಲೆ ಇಟ್ಟಿದ್ದ ನಂಬಿಕೆ ಆಗಿರ್ಬೋದು. ನಿಜ, ಇದೆಲ್ಲ ನಾವು ಯೋಚನೆ ಮಾಡೋಕ್ಕಾಗಲ್ಲ. ಬೌದ್ಧ ಧರ್ಮ ಆ ಒಂದು ಯುದ್ಧ, ಆ ಯುದ್ಧದಲ್ಲಿ ಅವನಿಗಾದ ಒಂದು ಪ್ರ ಪರಿವರ್ತನೆ ಇಡೀ ಒಂದು ಸಾಮ್ರಾಜ್ಯವನ್ನೇ ಬದಲಾಯಿಸುತ್ತೆ ಎಂದು ಹೇಳಬಹುದೇ ಹೊರತು ಬೇರೆ ಏನು ಹೇಳಕ್ಕಾಗುವುದಿಲ್ಲ. ಇದಾದ್ಮೇಲೆ ಅಂತಾರಾಷ್ಟ್ರೀಯ ಪ್ರಸಾರ ಅಂದ್ರೆ ರಾಷ್ಟ್ರಕ್ಕೆ ಮಾತ್ರವಲ್ಲ, ಅಂತಾರಾಷ್ಟ್ರೀಯವಾಗಿ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡ್ತಾನೆ. ಗ್ರೀಸ್ ಆಗಿರ್ಬೋದು, ಈಜಿಪ್ಟು, ಸಿರಿಯಾ ಎಲ್ಲಾ ದೇಶಗಳಿಗೆ ದೂತರುಗಳನ್ನು ಕಳಿಸ್ತಾನೆ ಬೌದ್ಧ ಧರ್ಮ ಪ್ರಚಾರಕ್ಕಾಗಿ. ಇದೆಲ್ಲವೂ ಒಂದು ಮುಖ್ಯ ಕಾರಣ ಬೌದ್ಧ ಧರ್ಮವು ವಿಶ್ವವ್ಯಾಪಿ ಆಗಲು. ಆದ್ರೆ ಎಲ್ಲೋ ಈಗ ಅದರ ಒಂದು ಆ ಸಹಿಷ್ಣುತೆ ಆಗಿರ್ಬೋದು, ಅದರ ಒಂದು ಕಾರ್ಯವೈಖರಿ ಕಡಿಮೆ ಆಗಿರ್ಬೋದು. ಮತ್ತೆ ಎಲ್ಲ ಕಡೆ ವಿಹಾರಗಳು ಮತ್ತು ಸ್ತೂಪಗಳನ್ನು ನಿರ್ಮಿಸ್ತಾನೆ. ಸಾವಿರಾರು ಬೌದ್ಧ ವಿಹಾರಗಳನ್ನು ನಿರ್ಮಾಣ ಮಾಡ್ತಾನೆ. ಬುದ್ಧನ ಅವಶೇಷಗಳ ಮೇಲೆ ಅದೆಷ್ಟೋ ಸ್ತೂಪಗಳನ್ನು ನಿರ್ಮಾಣ ಮಾಡ್ತಾರೆ. ಒಂದು ಇದರ ಪ್ರಕಾರ ಎಂಬತ್ತೇಳು ಸಾವಿರ ಸ್ತೂಪಗಳನ್ನು ನಿರ್ಮಾಣ ಮಾಡ್ತಾನೆ. ಇನ್ನೊಂದು ಆ ಒಂದು ಆಧಾರದ ಮೇಲೆ ನಲವತ್ತು ಸಾವಿರ ಬೌದ್ಧ ಸ್ತೂಪಗಳನ್ನು ಗುರುತಿಸ್ತಾನೆ, ಬೌದ್ಧ ಬೌದ್ಧ ಸ್ತೂಪಗಳನ್ನು ನಿರ್ಮಾಣ ಮಾಡ್ತಾನೆ. ಇದೆಲ್ಲವೂ ಸಹ ನಾವು ನೋಡಬಹುದಾಗಿದೆ. ಮತ್ತೆ ಮುಖ್ಯವಾಗಿ ಸಾಂಚಿ ಸ್ತೂಪ, ಸ್ತೂಪಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ಸ್ತೂಪ ಸಾಂಚಿ ಸ್ತೂಪವನ್ನು ಸಹ ಇವನೇ ಕಟ್ಟಿದ್ದು. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇತಿಹಾಸದಲ್ಲಿ ಮೂರು ಬೌದ್ಧ ಸಮ್ಮೇಳನ, ನಾಲ್ಕು ಬೌದ್ಧ ಸಮ್ಮೇಳನಗಳು ನಡೆದಿದೆ. ಆ ನಾಲ್ಕು ಬೌದ್ಧ ಸಮ್ಮೇಳನಗಳಲ್ಲಿ ಮೂರನೆಯ ಬೌದ್ಧ ಸಮ್ಮೇಳನವನ್ನು ಇವನೇ ನಡೆಸುತ್ತಾನೆ. ಇವನ ಒಂದು ಆಸ್ತ ಇವನ ಒಂದು ಆಳ್ವಿಕೆಯ ಕಾಲದಲ್ಲಿ ನಡೆಸುತ್ತಾನೆ. ಕ್ರಿಸ್ತಪೂರ್ವ ಇನ್ನೂರರಲ್ಲಿ, ಕ್ರಿಸ್ತಪೂರ್ವ ಇನ್ನೂ ಇನ್ನೂರ ಎಂಬತ್ತೈದರಲ್ಲಿ ಮೊಗ್ಗಲಿ ಪುಟ್ಟ ತಿಸ್ಸ ಎಂಬ ಸನ್ಯಾಸಿಯು ಇದರ ಅಧ್ಯಕ್ಷತೆಯನ್ನು ವಹಿಸುತ್ತಾನೆ. ಇದರಲ್ಲಿ ಅಭಿಧಮ್ಮ ಪಿಟಕಗಳ ರಚನೆಯೂ ಆಗುತ್ತೆ. ಹೀಗೆ ಆ ಬೌದ್ಧ ಧರ್ಮಕ್ಕೆ ಅನೇಕ ಅನೇಕ ಕೊಡುಗೆಗಳನ್ನು ನೀಡ್ತಾನೆ. ಬೌದ್ಧ ಸ್ಮಾರಕಗಳನ್ನು ಕಟ್ತಾನೆ. ಯಾಕಂದ್ರೆ ಅವುಗಳ ಶಾಶ್ವತ ಸುಶ್ ಚಿಹ್ನೆಗಳು ನಾವು ಇಂದು ನೋಡ್ಬೋದು. ಅಶೋಕ ಸ್ತಂಭ ಆಗಿರ್ಬೋದು, ಅಶೋಕ ಚಕ್ರ ಆಗಿರ್ಬೋದು, ಇದೆಲ್ಲವೂ ಇದರ ಒಂದು ಉದಾಹರಣೆಯಾಗಿದೆ. ಕೊನೆಯದಾಗಿ ಮೌರ್ಯ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳು. ನೋಡಿ, ಪತನಕ್ಕೆ ಕಾರಣಗಳು ಇಷ್ಟೇ. ರಾಜಕೀಯ ಕಾರಣಗಳು ನೋಡಿದ್ರೆ ಅಶೋಕನ ನಂತರ ಬಂದ ಅರಸರು ದುರ್ಬಲರು ಮತ್ತು ಅಸಮರ್ಥರಾಗಿದ್ದ ಕಾರಣ ಅವರನ್ನು ಅಧಿಕಾರ ಅಧಿಕಾರದಿಂದ ದೂರವಿಡಲಾಯಿತು ಅಂತ ಹೇಳ್ಬೋದು. ಯಾಕಂದ್ರೆ ಅಧಿಕಾರದ ದುರ್ಬಳಕೆ ಮಾಡ್ಕೋತಿದ್ರು. ಮತ್ತೆ ಆಡಳಿತ ಯಂತ್ರದ ಯಂತ್ರದಲ್ಲಿ ಸರಿಯಾದ ಅಂತರ್ಗತ ಸಂಘರ್ಷಗಳು ಆರಂಭವಾದವು. ಉದಾಹರಣೆಗೆ ಒಬ್ಬ ಆ ಮೌರ್ಯ ಸಾಮ್ರಾಜ್ಯದ ದೊರೆ ನಮ್ಗೆಲ್ರಿಗೂ ಗೊತ್ತು, ಬೃಹದ್ರಥನ. ಇವನ್ ಬಂದು ಅಸಮರ್ಥನಾಗಿದ್ದ ಕಾರಣ ಅದೆಷ್ಟೋ ಅನಾಚರಣೆಗಳನ್ನು ಮಾಡುತ್ತಿರುವ ಕಾರಣ ಶುಂಗ ವಂಶದ ಪುಷ್ಯಮಿತ್ರ ಶುಂಗ ಇವನನ್ನು ಹತ್ಯೆನೂ ಮಾಡ್ತಾನೆ. ಆರ್ಥಿಕ ಕಾರಣ ನೋಡಿದ್ರೆ ಆ ಸಾಮ್ರಾಜ್ಯವು ಆರ್ಥಿಕವಾಗಿ ದಿವಾಳಿ ಆಗುತ್ತೆ. ಸೈನಿಕರಿಗೆ ನೀಡುವ ಸಂಬಳವೂ ಇವರ ಹತ್ರ ಇರ್ ಇರದೇ ಆಗಿರುತ್ತೆ. ಬೃಹತ್ ಸಾಮ್ರಾಜ್ಯದ ನಿರ್ವಹಣೆಗೆ ಬೇಕಾದ ಹಣ, ಅದೆಷ್ಟೋ ದೊಡ್ಡ ಸಾಮ್ರಾಜ್ಯ, ಈ ಒಂದು ದೊಡ್ಡ ಸಾಮ್ರಾಜ್ಯವನ್ನು ನಿರ್ವಹಣೆ ಮಾಡಬೇಕಾದ್ರೆ ಅದೆಷ್ಟೋ ಹಣಕಾಸಿನ ಅವಶ್ಯಕತೆ ಬೇಕಾಗುತ್ತೆ, ಅದು ಕೊರತೆ ಆಗಿರ್ತದೆ. ಮತ್ತೆ ಜನರಿಂದ ಇದರಿಂದ ಜನರಿಂದ ಹೆಚ್ಚು ಅತಿ ಅತಿ ಹೆಚ್ಚು ತೆರಿಗೆಗಳನ್ನು ತಗೋತಿದ್ರು. ಇದರಿಂದ ಅನೇಕ ಜನರು ಅಸಮಾಧಾನಕ್ಕೊಳಗಾಗಿದ್ರು. ಮತ್ತೆ ಇವರು ಮೊದಲೇ ಹೇಳಿದಂಗೆ ಅಶೋಕನು ಬೌದ್ಧ ಧರ್ಮಾವಲಂಬಿಯಾಗಿದ್ದ ಕಾರಣ ಹಿಂದೂ ಧರ್ಮ ಎಲ್ಲೋ ಕಡೆಗಣಿಸಿದ ಎಂದು ಕಾರಣದಿಂದ ಅದೆಷ್ಟೋ ಬ್ರಾಹ್ಮ ಬ್ರಾಹ್ಮಣ ಸಮುದಾಯದವರು ಅಸಮಾಧಾನಗೊಂಡಿದ್ರು. ಮತ್ತೆ ಪ್ರತಿರೋಧಗಳನ್ನು ಮಾಡಿದ್ರು, ಯುದ್ಧಗಳನ್ನು ಮಾಡಕ್ಕೆ ಹೊರಟರು. ಇದೆಲ್ಲವೂ ಸಹ ಕಾರಣಗಳಾಗಿರುತ್ತೆ. ಯಾಕಂದ್ರೆ ಅಶೋಕನ ಬೌದ್ಧ ನೀತಿಗಳು ಸಾಂಪ್ರದಾಯಿಕ ಶಕ್ತಿಗಳಿಗೆ ವಿರೋಧವಾಗಿತ್ತು. ಮತ್ತೆ ಬಾಹ್ಯ ಆಕ್ರಮಣಗಳು, ಇವರ ಒಂದು ಅಶೋಕನ ನಂತರ ಬಂದ ಅರಸರು ನಾನು ಹೇಳ್ದಂಗೆ ಬಲಹೀನ ಮತ್ತು ಅಸಮರ್ಥರಾಗಿದ್ದ ಕಾರಣ ಗ್ರೀಕರಾಗಿರ್ಬೋದು, ಅದೆಷ್ಟು ಬೇರೆ ಮಧ್ಯ ಏಷ್ಯಾದ ಜನಾಂಗಗಳು ಆಕ್ರಮಣ ಮಾಡಲು ಶುರು ಶುರು ಆಗ್ತಾರೆ. ಮುಖ್ಯವಾದ ಕಾರಣ ಅಂದ್ರೆ ಉತ್ತರಾಧಿಕಾರತ್ವಕ್ಕೆ ನಿರಂತರ ಸಂಘರ್ಷ, ರಾಜಕುಮಾರಗಳ ನಡುವೆ ಅಂತರ್ಗತ ಸಂಘರ್ಷಗಳು, ಮೌರ್ಯ ಸಾಮ್ರಾಜ್ಯವು ವಿಭಜನೆ ಆಗೋಗುತ್ತೆ, ಅದರಲ್ಲಿ ಗೊಂದಲಗಳು ಉಂಟಾಗುತ್ತದೆ, ಸ್ಥಿರ ಆಡಳಿತದ ಕೊರತೆ, ಇವೆಲ್ಲವೂ ಸಹ ಮೌರ್ಯ ಸಾಮ್ರಾಜ್ಯಕ್ಕೆ, ಆ ಮೌರ್ಯ ಸಾಮ್ರಾಜ್ಯದ ಅವನತಿಗೆ ಒಂದು ಕಾರಣ ಆಗ್ಬಿಡುತ್ತೆ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸೊ ಇದು ಎರಡನೇ ಅಧ್ಯಾಯ ಘಟಕ ಎರಡರ ಐದು ಪ್ರಶ್ನೆಗಳು ಉತ್ತರ ಸಹಿತ ನೀಡಿದ್ದೇವೆ. ಮುಂದಿನ ಘಟಕದಲ್ಲಿ ನೋಡೋಣ. ಧನ್ಯವಾದಗಳು.